ಹತ್ತೊಂಬತ್ತೂವರೆ ಕಿಲೋಮೀಟರ್ ರೋಡು ಏಳು ಸಾವಿರದ ಐನೂರ ಹತ್ತು ಕೋಟಿ ರೂಪಾಯಿ ಈಗ ಖರ್ಚಾಗಿದೆ ಮೂವತ್ತೊಂದನೇ ತಾರೀಕು ಸರ್ಟಿಫಿಕೇಟ್ ಬಂದಿದೆ ಬಾಬಾಯಿ ನಮ್ಮ ಎಂ ಪಿ ಇನ್ನ ಹುಡುಗ ಇನ್ನ ಅನುಭವ ಇಲ್ಲ ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳ್ತಿದ್ದ ನಾವ್ ಹಂಗೆಲ್ಲ ಮಾಡಕ್ಕಾಗಲ್ಲ ಕಮಿಷನರ್ ಆಫ್ ಸರ್ಟಿಫಿಕೇಶನ್ ಕೊಡ್ಬೇಕಂತ ಮೂವತ್ತೊಂದನೇ ತಾರೀಕು ಜುಲೈ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನಾವಿವತ್ತು ನಾಲ್ಕನೇ ತಾರೀಕು ಐದನೇ ತಾರೀಕು ನಾವಿದ್ದೀವಿ ಪ್ರೈಮ್ ಮಿನಿಸ್ಟರು ಹತ್ತನೇ ತಾರೀಕು ಅವರು ಟೈಮ್ ಕೊಟ್ಟಿದ್ದಾರೆ ಇದನ್ನು ನಾವು ಈಗ ನಮ್ಗಿನ್ನ ಮೆಟ್ರೋ ಇಂದ ನಮಗೆ ಇದು ಏನು ಸಲ್ಫಿಕೇಶನ್ ಇತ್ತಲ್ಲ ಅಲ್ಲಿವರೆಗೂ ನಾವು ಅದನ್ನು ಮಾಡೋಕ್ಕಾಗಲ್ಲ ಈಗ ಮೂರು ರೈಲು ಮಾತ್ರ ಬಂದಿದೆ ಇನ್ನೊಂದು ಹತ್ತನೇ ತಾರೀಕು ಬರ್ತದೆ ಅದನ್ನು ರೆಡಿ ಮಾಡೋದಕ್ಕೆ ಒಂದು ವಾರ ಬರುತ್ತೆ ಬರ್ತದೆ ಈಗ ಮೂರು ಫ್ರೀಕ್ವೆನ್ಸಿ ನಾವು ಹ್ಯಾಂಡ್ ಮಾಡ್ತಿದ್ವಿ ಇದು ಎಲೆಕ್ಟ್ರಾನಿಕ್ ಸಿಟಿಗೆ ಮಸೂರು ರೋಡ್ಗೆ ಎಲ್ಲ ಅನುಕೂಲ ಆಗುವಂಥದ್ದು ಎಲ್ಲೋ ಲೈನು ಬಹಳ ಇಂಪಾರ್ಟೆಂಟ್ ಸೊ ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಅವರು ಈ ಮಧ್ಯದಲ್ಲಿ ಭಾನುವಾರ ಬಂದು ಇನ್ಯಾನ್ವೆಂಟ್ ಮಾಡಿ ಒಪ್ಕೊಂಡಿದ್ದೀನಿ ನಾನು ನಮ್ಮ ಬಿ ಡಿ ಎ ಚೇರ್ಮನ್ನು ಮತ್ತು ಕೃಷ್ಣಪ್ಪನವರು ರಾಮಮೂರ್ತಿ ಮತ್ತು ನಮ್ಮ ಸದ್ಯ ಸಂದೇಶದಲ್ಲಿ ನಾವೆಲ್ಲ ಸ್ಪಾಟ್ ನೋಡಕ್ಕೆ ಹೋಗ್ತಾ ಇದೀನಿ ಎಲ್ಲ ಎಮ್ ಎಲ್ ಎಸ್ಗೂ ಬರಕ್ ಹೇಳಿದ್ದೀನಿ ನಾನು ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲ ರಚೆ ಮಾಡ್ತಾ ಇದೀನಿ ಅದಾದ್ರೆ ಅಂತ ತಾರೀಕು ಲಕ್ಷಣ ಮಾಡ್ತಾರೆ ನಮ್ದು ರೀ ನಮ್ಮ ಚೀಫ್ ಮಿನಿಸ್ಟರ್ ನಾವು ಬಂದು ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಅವರು ಟೈಮ್ ಕೊಡಬೇಕಾಯ್ತು ಕೊಟ್ಟಿದ್ದಾರೆ ಮೂವತ್ತೊಂದೇ ತಾರೀಕೆ ಕೊಟ್ಟಿದ್ದಾರೆ ನಾವು ಕಾಂಗ್ರೆಸ್ ಬಂದಿದ್ದೀವಿ ಏನು ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟ್ ಅಲ್ಲ ನಮ್ದು ಫಿಫ್ಟಿ ಪರ್ಸೆಂಟ್ ಪಾರ್ಟ್ನರು ಸೆಂಟ್ರಲ್ ಗೌರ್ಮೆಂಟ್ ಫಿಫ್ಟಿ ಪರ್ಸೆಂಟ್ ಪಾರ್ಟ್ನರು ಅವರು ಚೇರ್ಮ್ಯನ್ನು ನಾವು ಕೊಡಿ ಎಫ್ ಇಬ್ರು ಸೇವೆ ಮಾಡ್ತಾ ಇದ್ದೀವಿ ಯಾರಿಗೂ ಕ್ಯೂಮೆ ಹೂವು ಬರೋದು ಯಾರಿಗೂ ಇಲ್ಲ ಇಲ್ಲ ಇದು ಜನರ ಸೇವೆ ನಾವು ಮಾಡ್ತಾ ಇದ್ರು ರಾಜಕಾರಣ ಇದರಿಂದ ಏನು ರಾಜಕಾರಣ ಬರೋದಿಲ್ಲ ಇದರಿಂದ ಯಾರಿಗೂ ಏನಿದೆ ಬರೋದಿಲ್ಲ ನಾವು ಜವಾಬ್ದಾರಿಯ ಸ್ಥಾನದಲ್ಲಿದ್ದೀವಿ ನಮಗೆಲ್ಲ ದೇವರು ನಿಮಗೆ ಸೇವೆ ಮಾಡುವಂತ ಅವಕಾಶ ಕೊಟ್ಟಾಗ ನಾವು ಸೇವೆ ಮಾಡ್ತೇವೆ ಅಮ್ಮ ನಾವು ಎಲ್ಲ ಕಾರಣ ಅದು ಬಂದಿಲ್ಲ ಈಗ ಕೆಲವು ಚೈನಾಗೆಲ್ಲ ತಗೊಂಡಿದ್ದು ಅದೆಲ್ಲ ಮಳೆಗೆ ಮುಂದಿಸಿದ್ದೇವೆ ಈಗ ಇಟಾನಗರ ಕಂಕಟ ಕೂಡ ಇನ್ನೂ ಕಲ್ಸನ್ ಆಗ್ತಾ ಇದೆ ಅಲ್ಲಿಂದ ಬರಬೇಕು ಅಲ್ಲಿಂದ ಬಂದ ಮೇಲೆ ಇನ್ನೂ ಕೆಲ್ಸ ಜಾಸ್ತಿ ಮಾಡ್ತೀವಿ ಮೆಟ್ರೋ ಲೈನ್ ಆರಂಭ ಆದ್ರೆ ಡಬಲ್ ಟಕ್ಕರ್ ಆಗ್ಬೇಕು ಅನ್ನುವಂಥದ್ದು ತಾವು ಅಂತ ಹೇಳಿದ್ವಿ ನಾವು ಮುಂದಕ್ಕೆ ಎಲ್ಲೇ ಮೆಟ್ರೋ ಲೈನ್ ನಡೆದ್ರು ಕೂಡ ಡಬಲ್ ಟಕ್ಕರ್ ಆಗಿ ಮಾಡ್ತೀವಿ ಯಾಕೆ ಅಂದ್ರೆ ಒಂದು ರೋಡ್ ಎಕ್ಸ್ಟ್ರಾ ಆಗ್ತದೆ ನಾವು ಬಿಲ್ಡಿಂಗ್ನ ಹೊಡೆದಾಕಕ್ ಆಗಲ್ಲ ಅರ್ಧ ಕಾಸ್ಟ್ ಬಿಬಿಎಂಪಿ ಅರ್ಧ ಕಾಸ್ಟು ಮೆಟ್ರೋ ಇಬ್ರು ಪೇರು ಮಾಡಬೇಕು ಅಂತ ಹೇಳಿದೀವಿ ಸ್ವಲ್ಪ ಫೈನಾನ್ಷಿಯಲ್ ಡಸ್ಟ್ರೇಸ್ ಇದೆ ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ತೀವಿ ಈಗ ಯಾರಾದ್ರೂ ಗಲಾಟೆ ಮಾಡ್ತಾವ್ರಲ್ಲ ಕೆಲವು ಎಲ್ಪಗಳು ಅವರೆಲ್ಲ ಸ್ವಲ್ಪ ದುಡ್ಡುಗಿಟ್ ಕೊಡಿಸಿದ್ವಿ ಫಸ್ಟ್ ದುಡ್ಡು ಗೀಟ್ ಕೊಡ್ಸಿದ್ರೆ ಬಾ ಬೆಂಗಳೂರಿಗೆ ಭಾಳ ಒಳ್ಳೇದು ಅವ್ರು ಯಾರೇನು ದುಡ್ಡು ಕೊಟ್ಟವ್ರೆ ಅಂತ ಹೇಳಿ ಒಬ್ರು ದುಡ್ಡು ಕೊಟ್ಟಿದ್ದು ಹಾಕ್ಯಾರಲ್ಲ ಏನಾದ್ರು ತಪ್ಪು ತಪ್ಪುಕೊಂಡಿದ್ದೇನೆ ನೋಡ್ತಾರೆ ಯಾರು ಬೇಕಾದ್ರೆ ನೀವು ಭಾಗವಹಿಸಿ ನೀವು ಭಾಗವಹಿಸಿ ಟಿ ಬಿ ಟಿ ಕಂಪ್ನಿಗಳು ಟ್ರಾಫಿಕ್ ಕಡಿಮೆ ಆಗೋದಕ್ಕೆ ಬಿ ಸಿ ಎ ಸಿ ಬಸ್ ಗಳನ್ನ ಎ ಸಿ ಬಸ್ ಗಳನ್ನ ಸಪ್ಲೈ ಮಾಡಿದ್ರೆ ಟ್ರಾಫಿಕ್ ಕಡಿಮೆ ಆಗುತ್ತೆ ಸರ್ ಬಸ್ ಬಳಕೆ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಏನು ಈಗ ಸದ್ಯಕ್ಕೆ ಈಗ ನಾವು ಮಾಡ್ತಾ ಇದೀವಿ ಪರಿಸ್ಥಿತಿ ನೋಡೋಣ ಇಪ್ಪತ್ತೈದು ನಿಮಿಷಕ್ಕೆ ಒಂದು ಟ್ರೈನ್ ಬರ್ತದೆ ಇನ್ನ ಹೊಸ ಟ್ರೈನ್ ಬಂದ ಮೇಲೆ ಇಪ್ಪತ್ತು ನಿಮಿಷಕ್ಕೆ ಮಾಡ್ತೀವಿ ಇನ್ನೂ ನಾಲ್ಕೈದು ಈ ಬಂದ ಮೇಲೆ ಹತ್ತೈದು ನಿಮಿಷಕ್ಕೆ ಮಾಡ್ತೀವಿ

ನೀವೇ ಬಹಳ ಖುಷಿಯಾಗಿ ಬೆಟ್ರೋಲ್ ಬಿಟ್ಟು ಅನುಕೂಲ ಎಲ್ಲ ಜನ ಜಾಸ್ತಿ ಆಗ್ತಾ ಹೌದು ಟೂ ಟೈಮ್ ಟಿವಿ ಸೈಡ್ ಸಿಟಿ ಮುಂದಕ್ಕೆ ಒಂದು ಹೊಸ ಕಾನ್ಸೆಪ್ಟ್ ಬರ್ತೀವಿ ಮಾಡ್ತಾ ಎಷ್ಟು ಮಾಡುದು ಸಾವು ಮಾಡ್ತಾ ಇದ್ದೀವಿ ಅಸೆಂಬ್ಲಿ ಟೈಮ್ ಎಲ್ಲ ಹೇಳ್ತೀನಿ